ಎಲ್ಲರಿಗೂ ನಮಸ್ಕಾರ. Depression, anxiety, overthinking, whole night ನಮ್ಗೆ ನಿದ್ರೆನೇ ಬರ್ತಿಲ್ಲ ಸರ್, ಬರೀ ಕಣ್ಣು ಮುಚ್ಚಿದ್ರೆ ಬರೀ ಯೋಚನೆಗಳೇ ಬರ್ತದೆ ಅಂತ ಅಂದಾಗ ನಿದ್ರೆ ಬರುವ ಸಲುವಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಗೆ ಬಾಡಿಯನ್ನ ರಿಲ್ಯಾಕ್ಸ್ ಆಗಿರ್ಬೇಕು, ಮೈಂಡು ಕೂಡ ಶಾಂತವಾಗಿರ್ಬೇಕಂತಂದ್ರೆ ನಾವು ಫಸ್ಟ್ ಚೆನ್ನಾಗಿ ನಿದ್ರೆ ಆಗ್ಬೇಕು. ನಿದ್ರೆ ಆಗ್ಲಿಲ್ಲ ಅಂದ್ರೆ ನಮಗೆ ನಿದ್ರೆ ಮಾಡಿದ್ರೆ ಯಾವುದೇ ರೀತಿಯಿಂದ ಕಾಯಿಲೆ ಕೂಡ ನಮ್ಗೆ ಬರೋದಿಲ್ಲ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮತ್ತು ನಾವು ನಿದ್ರೆ ಮಾಡ್ಲಿಲ್ಲ ಅಂದ್ರೆ ಇಮ್ಯುನಿಟಿ ಲಾಸ್ ಆಗುತ್ತಾ ಹೋಗುತ್ತೆ, ನಮಗೆ ಬಹಳಷ್ಟು ರೋಗಗಳಿಗೆ ತುತ್ತಾಗ್ತಾ ಹೋಗ್ತೀವಿ. ನಮಗೆ for example hypertension attack ಆಗುತ್ತೆ, ಮತ್ತು ಡಯಾಬಿಟಿಕ್ ಮೆಲಿಟಸ್ ಆಗುತ್ತೆ, ಮತ್ತು ವೇಟ್ ಲಾಸ್ ಆಗುತ್ತೆ, ಮತ್ತು ಅನಾವಶ್ಯಕವಾಗಿ ಯಾವುದೋ ಸಣ್ಣ ಸಣ್ಣ ರೀಸನ್ಗೆ ಸಣ್ಣ ಸಣ್ಣ ಇಮ್ಯುನಿಟಿ ಕಡೆ ಕಡಿಮೆ ಆಗಿ ಸಲಕ ರನ್ನಿಂಗ್ ನೋಸ್ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ಕಫ್ ಆಗಿರ್ಬೋದು, ವೈರಲ್ ಫೀವರ್ ಆಗಿರ್ಬೋದು, ಎಂಟರಿಕ್ ಫೀವರ್ ಆಗಿರ್ಬೋದು, ಈ ರೀತಿ ಬಹಳಷ್ಟು ರೋಗಗಳಿಗೆ ಕಾರಣಗಳು ಏನಾಗ್ತವೆ ಅಂತಂದ್ರೆ ನಾವು ನಿದ್ರೆ ಸರಿಯಾಗಿ ಮಾಡ್ಲಿಲ್ಲ ಅಂತಂದ್ರೆ. ಹಾಗಾಗಿ DEPRESSION ಆಗಿರ್ಬೋದು ಅಥವಾ ANXIETY ಆಗಿರ್ಬೋದು, OVERTHINKING ಆಗಿರ್ಬೋದು, ಇವೆಲ್ಲವನ್ನ ಕಡಿಮೆ ಮಾಡುವ ಸಲುವಾಗಿ ನ್ಯಾಚುರಲ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇನೆ ನ್ಯಾಚುರಲ್ ಆಗಿ ಕಡಿಮೆ ಆಗ್ಬೇಕು, ನಮ್ಗೆ ಚೆನ್ನಾಗಿ ನಿದ್ರೆ ಬರ್ಬೇಕಂತಂದಾಗ ಅಂತ ಸಂದರ್ಭದಲ್ಲಿ ನಾವು castor oil, ಔಡಲ್ ಎಣ್ಣೆನ ಕ್ಯಾಸ್ಟ್ರೋ castor oil ಅನ್ನ ತಂದು castor oil ಅನ್ನ ತಂದು ಔಡಲ್ ಎಣ್ಣೆನ ತಂದು ನಾವು ಅಂಗೈಲಿ ಹಾಕೊಂಡು ನೀವು ಇವು ಅಂಗೈಲಿ ಹಾಕೊಂಡು ಇವು ಕಣ್ಣಿನ ಸುತ್ತಮುತ್ತ ಕಣ್ಣಿನ ಸುತ್ತಮುತ್ತ ಜೆಂಟಲ್ ಆಗಿ ನೀವು ಎರಡು ನಿಮಿಷದಿಂದ ನಾಲ್ಕು ನಿಮಿಷದವರೆಗೂ ಚೆನ್ನಾಗಿ ನೀವು ಮಸಾಜ್ ಮಾಡಿ. ನೀವು ಜೆಂಟಲ್ ಆಗಿ ಕಣ್ಣಿನ ಸುತ್ತಮುತ್ತ ನೀವು ಈ ರೀತಿ ಕಣ್ಣಿನ ಸುತ್ತಮುತ್ತ ಜೆಂಟಲ್ ಆಗಿ ಕಣ್ಣಿನ ಸುತ್ತಮುತ್ತ ಎಲ್ಲಾ ಕಡೆ ನೀವು ಎರಡು ನಿಮಿಷದಿಂದ ನಾಲ್ಕು ನಿಮಿಷದವರೆಗೂ ಚೆನ್ನಾಗಿ ಅಪ್ಲೈ ಮಾಡಿ. ನಂತರ ಆ ಔಡಿಲ್ ಎಣ್ಣೆನ ಮತ್ತೆ ಫೋರ್ ಹೆಡ್ ಮೇಲೆ ಚೆನ್ನಾಗಿ ಜೆಂಟಲ್ ಆಗಿ ಅಪ್ಲೈ ಮಾಡಿ. ಚೆನ್ನಾಗಿ ಫೋರ್ ಹೆಡ್ ಮೇಲೆ ಎಲ್ಲಾ ಕಡೆ ನೀವು ಚೆನ್ನಾಗಿ ನೀವು ಚೆನ್ನಾಗಿ ಜೆಂಟಲ್ ಆಗಿ ನಾಲ್ಕು ನಿಮಿಷವರೆಗೂ ಚೆನ್ನಾಗಿ ಅಪ್ಲೈ ಮಾಡಿ. ಮತ್ತು ಎರಡು ಬೈಲ್ಯಾಟ್ರಲ್ ಟೆಂಪರಲ್ ಸೈಡ್ ಕೂಡ ನಾವು ಈ ಇಲ್ಲಿ ಸೈಡ್ ಕೂಡ ಚೆನ್ನಾಗಿ ನೀವು castor oil ಅನ್ನ ಹಚ್ಚಿ. ಫೋರ್ ಹೆಡ್ ಆಗಿರ್ಬೋದು ಅಥವಾ ನಮ್ಮ ಈ ಟೆಂಪರಲ್ ಸೈಡ್ ಆಗಿರ್ಬೋದು, ಚೆನ್ನಾಗಿ ಎಲ್ಲ ಕಡೆ ನೀವು ಫೋರ್ ಹೆಡ್, ಕಣ್ಣಿನ ಸುತ್ತಮುತ್ತ, ಟೆಂಪರಲ್ ಸೈಡ್ ಎಲ್ಲ ಜೆಂಟಲ್ ಆಗಿ ನೀವು ಈ ಕ್ಯಾಸ್ಟ್ರೋಲ್ ಔಡಿಲ್ ಎಣ್ಣೆಯನ್ನ ಕ್ಯಾಸ್ಟ್ರೋ ಆಯಿಲ್ ಅನ್ನ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಮೂರು ನಿಮಿಷದಿಂದ ನಾಲ್ಕು ನಿಮಿಷದವರೆಗೂ ಚೆನ್ನಾಗಿ ಮತ್ತೆ ಅಪ್ಲೈ ಮಾಡಿ, ಚೆನ್ನಾಗಿ ಜೆಂಟಲ್ ಆಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಬಿಟ್ಕೊಡಿ. ಬಿಟ್ಟಿದ ನಂತರ ನೀವು ಇದೇ ರೀತಿ ಮಾಡುತ್ತಾ ಬಂದಲ್ಲಿ ನೀವು ಐದು ನಿಮಿಷವರೆಗೂ ಸ್ವಲ್ಪ ಶಾಂತವಾಗಿ ಕೂತ್ಕೊಳ್ಳಿ. ಅವಾಗ ನಿಮ್ಮ DEPRESSION ಕಡಿಮೆ ಆಗತ್ತೆ, ANXIETY ಕಡಿಮೆ ಆಗತ್ತೆ, OVERTHINKING ಕಡಿಮೆ ಆಗುತ್ತೆ, ಎಲ್ಲ ಡೌನ್ ಹಾಕೊಂಡು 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 ಬರುತ್ತೆ. ಡೌನ್ ಹಾಕೊಂಡು ಬಂದು ಐದು ನಿಮಿಷದಿಂದ ಹತ್ತು ನಿಮಿಷದ ಒಳಗಾಗಿ ನೀವು ನಿದ್ರೆನ ಮಾಡ್ತೀರಾ. ಹಾಗಾಗಿ ಡೈಲಿ ಮಲ್ಕೋಕ್ಕಿಂತ ಮುಂಚೆ ಚೆನ್ನಾಗಿ ಊಟ ಮಾಡಿ. ಅದರ ನಂತರ ಈ ಔಡಿಲ್ ಎಣ್ಣೆನ ಕಣ್ಣಿನ ಸುತ್ತಮುತ್ತ ಮತ್ತು ಹಣೆಯ ಸುತ್ತಮುತ್ತ ಚೆನ್ನಾಗಿ ಜೆಂಟಲ್ ಆಗಿ ಅಪ್ಲೈ ಮಾಡಿ ನೀವು ಚೆನ್ನಾಗಿ ರಿಲ್ಯಾಕ್ಸ್ ಆಗಿ ಮಲ್ಕೋತೀರಾ ಅಂತ ಹೇಳುತ್ತಾ, ನಿಮಗೆ ಚೆನ್ನಾಗಿ ಮೇನ್ ಅಂದ್ರೆ ನಿದ್ರೆ ಆಗ್ಬೇಕು. ನಿದ್ರೆ ಆದಾಗ ನಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು OVERTHINKING ಎಲ್ಲ ಕಡಿಮೆ ಆಗತ್ತೆ. ಫಸ್ಟ್ ಥಿಂಗ್ಸ್ ಏನು ಅಂದ್ರೆ ನಮ್ಗೆ ಯಾವುದೇ ರೋಗದಿಂದ ಮುಕ್ತಿ, ನಮ್ಗೆ ರೋಗದಿಂದ ಮುಕ್ತಿ ಹೊಂದ್ಬೇಕಂತಂದ್ರೆ ಫಸ್ಟ್ ಥಿಂಗ್ಸ್ ಚೆನ್ನಾಗಿ ನಿದ್ರೆ ಆಗ್ಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ನಿದ್ರೆ ಬಲ್ಲವನಿಗೆ ನಾವು ಏನ್ ಮಾಡಿರ್ತೇವೆ ಅಂದ್ರೆ ರಾತ್ರಿಗೆ ಸರಿಯಾಗಿ ನಾವು ನಿದ್ರೆ ಮಾಡ್ಲಿಲ್ಲ ಅಂದ್ರೆ ಎಲ್ಲಾ ಯೋಚನೆಗಳು ಬರ್ತಾ ಹೋಗುತ್ತೆ.
ಮತ್ತು ನಾವು ಯೋಚನೆ ಬಂದಾಗ ನಿದ್ರೆ ಅಂತೂ ಆಗೋದಿಲ್ಲ. ಹಾಗಾಗಿ ಎಲ್ಲಾ ಯೋಚನೆಗಳಿಂದ ಎಲ್ಲ ಕಡಿಮೆ ಆಗತ್ತೆ ಮತ್ತು ನಿಮ್ಗೆ ಚೆನ್ನಾಗ್ ನಿದ್ರೆ ಬರುತ್ತೆ. ಈ ಮೆಥಡ್ ಮಾಡೋದ್ರಿಂದ ನಿಮ್ಮ ನಿದ್ರೆ ಎಲ್ಲ ಚೆನ್ನಾಗ್ ಬರುತ್ತೆ, ಎಲ್ಲವನ್ನ ಮರೆಸುತ್ತೆ. ನಿಮಗೆ ಏನೇ ಆಗಿರ್ಬೋದು ಲೈಫ್ ನಲ್ಲಿ, ಯಾವುದೇ ಓವರ್ ಥಿಂಕಿಂಗ್, ಏನೇ ಒಂದು ರೀಸನ್ ಇದ್ದವ್ರಿಗೂ ಕೂಡ ಓವರ್ ಥಿಂಕಿಂಗ್ ಇರುತ್ತೆ, ಯಾವುದು ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ಓವರ್ ಥಿಂಕಿಂಗ್ ಇರುತ್ತೆ ಬಹಳಷ್ಟು ರೀಸನ್ ಗಳಿಂದಾಗಿ. ಹಾಗಾಗಿ ಎಲ್ಲದರಿಂದ ಕೂಡ ನೀವು DEPRESSION, ANXIETY, OVERTHINKING ಎಲ್ಲ ಕಡಿಮೆ ಆಗಿ ಚೆನ್ನಾಗಿ ನಿದ್ರೆ ಮಾಡುತ್ತೀರಿ ಅಂತ ಹೇಳುತ್ತಾ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ಈ ಔಡಲ ಎಣ್ಣೆನ ಚೆನ್ನಾಗಿ ಎಲ್ಲಾ ಕಡೆ ಅಪ್ಲೈ ಮಾಡಿ, ನೀವು ಫೋರ್ ಹೆಡ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿ ಐದು ನಿಮಿಷ ಹತ್ತು ನಿಮಿಷದ ಒಳಗಾಗಿ ಚೆನ್ನಾಗಿ ನಿದ್ರೆ ಬರುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಒಂದು ಪರ್ಸೆಂಟ್ ನಿಮ್ಮ ದೇಹಕ್ಕೂ ಆಗಲ್ಲ ಹಾಗೂ ನಿಮ್ಮ ಮಾನಸಿಕ ಕೂಡ ಆಗೋದಿಲ್ಲ. ಹಾಗಾಗಿ ಈ ಮೆಥಡ್ ಅನ್ನ ಬಳಸುತ್ತಾ ಯಾರ್ಯಾರಿಗೆಲ್ಲ ಇಂತಹ ಪ್ರಾಬ್ಲಮ್ ಎಲ್ಲ ಬಳಲುತ್ತಿದ್ದಾರೋ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳುತ್ತಾ, ಎಲ್ಲರಿಗೂ ನಿದ್ರೆ ಚೆನ್ನಾಗಿರ್ಲಿ ಅಂತ ಹೇಳುತ್ತಾ, ಹೆಲ್ದಿಯಾಗಿ ಲೈಫ್ ಅನ್ನ ಎಂಜಾಯ್ ಮಾಡ್ಲಿ ಅಂತ ಹೇಳುತ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.